ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಏರ್ ಶೋಗೆ ಇವತ್ತು ಕೊನೆ ದಿನ. ಬಾನಂಗಳದಲ್ಲಿ ಉಕ್ಕಿನ ಹಕ್ಕಿಗಳ ರಂಗಿನಾಟ ಇವತ್ತು ನೋಡೋದಕ್ಕೆ ಸಿಗತ್ತೆ. ಸಾರ್ವಜನಿಕರು ಕೂಡ ಅಲ್ಲಿ ಹೋಗಿ ಈ ದೃಶ್ಯಗಳನ್ನು ಕಣ್ತುಂಬ್ಕೋಬಹುದು. ಇವತ್ತು ಲಾಸ್ಟ್ ಡೇ ಏರೋ ಶೋನಲ್ಲಿ ಫೈಟರ್ ಜೆಟ್ಗಳು ಆರ್ಭಟಿಸ್ತಾ ಇವೆ. ಮೊದಲ ಶೋ ಬೆಳಿಗ್ಗೆ, ಇವತ್ತೆರಡು ಶೋ ಇದೆ. 9 ಗಂಟೆಯಿಂದಲೇ ಒಂದು ಶೋ ಇತ್ತು, ಅದಾದ ನಂತರ ಮತ್ತೆ ಮಧ್ಯಾಹ್ನ ಇನ್ನೊಂದು ಶೋ ಇರುತ್ತೆ. ಈಗ ಫೈಟರ್ ಜೆಟ್ಗಳ ಸಾಹಸಕ್ಕೆ ಅಲ್ಲಿದ್ದಂಥ ಜನ ಕೂಡ ನೋಡಿ ಫಿದಾಗಿದ್ದಾರೆ. ವಿಂಗ್ ಕಮಾಂಡರ್ ಆಸೆಯನ್ನು ಬಿಚ್ಚಿಟ್ಟಿದ್ದಾವೆ ಪುಟಾಣಿ ಮಕ್ಕಳು. ನನಗೆ ಸೂರ್ಯಕಿರಣ್ ಇಷ್ಟ ಅಂಥೇಳಿ ಕೆಲವೊಂದಷ್ಟು ಮಕ್ಕಳು ಅಲ್ಲಿ ಬಂದಿರೋರು ಮಾತಾಡಿದ್ದಾರೆ. ಏರ್ ಶೋಗೆ ಶಿಕಾರಿಪುರದಿಂದ ಒಂದು ಕುಟುಂಬ ಬಂದಿತ್ತು. ಆ ಕುಟುಂಬದ ಮಕ್ಕಳೆಲ್ಲರೂ ಕೂಡ ಎಂಜಾಯ್ ಮಾಡಿದ್ರೆ. ಇದೊಂದೇ ಅಲ್ಲ, ಇನ್ನು ಸಾಕಷ್ಟು ಭಾಗಗಳಿಂದ ಇವತ್ತು ಸಾರ್ವಜನಿಕರೆಲ್ಲರೂ ಕೂಡ ಹೋಗಿದ್ದಾರೆ. ಅಲ್ಲಿ ಹೋಗಿ ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ಆ ಫ್ಯಾಮಿಲಿ ಜೊತೆಗೆ ಈ ಶಿಕಾರಿಪುರದಿಂದ ಬಂದಿರುವಂಥ ಒಂದು ಫ್ಯಾಮಿಲಿ ಏನಿದೆ ಅವ್ರ ಜೊತೆಗೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಮಾತಾಡ್ಸಿದ್ದಾರೆ. ಬನ್ನಿ ನೋಡೋಣ.
ಐದನೇ ದಿನದ ಮೊದಲ ಸೆಷನ್ ಈಗಾಗಲೇ ಕೂಡ ಆರಂಭ ಆಗಿರುವಂತದ್ದು. ಏರ್ ಶೋನ ನೋಡ್ಲಿಕ್ಕೆ ಈಗಾಗಲೇ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ವೀಕ್ಷಕರು ಆಗಮಿಸಿದ್ದಾರೆ. ನಾನು ಕೂಡ ಈಗಾಗಲೇ ಏರ್ ಶೋ ನಡೀತಿರುವಂತ ಒಳಭಾಗದಲ್ಲಿ ಇದ್ದೀನಿ, ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ. ಬೇರೆ ಬೇರೆ ದೇಶಗಳ ಫೈಟರ್ ಜೆಟ್ಗಳು ಈಗಾಗಲೇ ತಮ್ಮ ಸಾಹಸ ಪ್ರದರ್ಶನವನ್ನು ಕೂಡ ಈಗಾಗಲೇ ತೋರ್ತಾ ಇರುವಂತದ್ದು. ಇವತ್ತು ಐದನೇ ದಿನ ಮೊದಲೇ ಸೆಷನ್ ಈಗಾಗಲೇ ಕೂಡ ಆರಂಭ ಆಗಿರುವಂತದ್ದು. ಇದನ್ನು ನೋಡ್ಲಿಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಂದ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಈಗಾಗಲೇ ಜನರು ಆಗಮಿಸಿದ್ದಾರೆ. ತಮ್ಮ ಮಕ್ಕಳು ಮರಿಗಳನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ. ಯಾಕೆಂದ್ರೆ ಮಕ್ಕಳಿಗೆ ಸಾಮಾನ್ಯವಾಗಿ ಟಿವಿ ಸಿನಿಮಾಗಳಲ್ಲಿ ನೋಡಿದಂತ ಸಂದರ್ಭದಲ್ಲಿ ಸಾಕಷ್ಟು ರೋಮಾಂಚನಗೊಳ್ಳುವಂಥದ್ದು, ಸಂತೋಷಗೊಳ್ಳುವಂಥದ್ದು ಆಗ್ತಾ ಇತ್ತು. ಆದ್ರೆ ಇವತ್ತು ನೇರವಾಗಿ ಈ ಮಕ್ಕಳು ಕೂಡ ಈ ಒಂದು ಸಾಹಸ ಪ್ರದರ್ಶನವನ್ನ ನೋಡ್ತಾ ಇರುವಂತದ್ದು. ನನ್ನ ಜೊತೆಗೆ ಮಾತಾಡ್ಲಿಕ್ಕೆ ಈಗಾಗಲೇ ಕೂಡ ವೀಕ್ಷಕರಿದ್ದಾರೆ. ಮೇಡಮ್, ತಾವು ಕೂಡ ಈ ಬಾರಿ ಏರ್ ಶೋಗೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಿದೆ ಮೇಡಮ್? ಖುಷಿ ಆಗ್ತಿದ್ಯಾ ಅಂತ? ಯಾಕಂದ್ರೆ ನೇರವಾಗಿ ಮಕ್ಕಳಿಗೆ ತೋರಿಸ್ತಾ ಇರುವಂತದ್ದು.
ಅದು ತುಂಬಾ ಹತ್ತಿರದಿಂದ ನೋಡ್ತಾ ಇದೀವಲ್ಲ, ಹಾಗಾಗಿ ಮಕ್ಳಿಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ನಮಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಮೇಡಮ್, ಪ್ರತಿ ವರ್ಷ ಬರ್ತಾ ಇರ್ತೀರಾ ಇಲ್ಲ ಇದು ಮೊದಲನೇ ವರ್ಷವಾ ಮೇಡಮ್?
ಇಲ್ಲ ಸರ್, ಪ್ರತಿ ವರ್ಷನೂ ಬರ್ತಾ ಇರ್ತೀವಿ. ತುಂಬಾ ಚೆನ್ನಾಗಿ ನಡೆಯುತ್ತೆ ಶೋ.
Thank you. ಈಗ ಮತ್ತೊಬ್ರು ಕೂಡ ನನ್ನ ಜೊತೆಲಿರುವಂತದ್ದು. ಪುಟ್ಟ, ನೀನ್ ಎಲ್ಲಿಂದ ಬಂದಿದ್ಯಾ ಮತ್ತೆ ಹೇಗೆ ಅನ್ನಿಸ್ತಿದೆ ಇದು ನೋಡ್ತಾ ಇದ್ರೆ ಹತ್ರದಿಂದ ಖುಷಿ ಅನ್ನಿಸ್ತಿದ್ಯಾ ನಿನಗೆ ಅಂತ?
ಖುಷಿ ಅನ್ನಿಸ್ತಿದೆ ಸರ್. ನಾನು ಹೊಸಳ್ಳಿಯಿಂದ ಬಂದಿದ್ದೀನಿ.
ಓಕೆ,
ಇಲ್ಲಿ ತುಂಬ ಥರದ ಜೆಟ್ಸ್ ಇದ್ದಾವೆ, ತೇಜಸ್, ರಫೇಲ್, ಸುಖಾಯಿ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಯಾವ್ದು ಇಷ್ಟ ಆಯ್ತು? ಯಾವ್ದರ ಒಂದು ಹಾರಾಟ ನಿನಗೆ ತುಂಬಾ ಸಂತೋಷ ಕೊಡ್ತು ಅಂತ?
ತೇಜಸ್.
ಈಗ ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ, ನಾನು ಅವ್ರನ್ನೇ ಮಾತಾಡ್ತೀನಿ. ಸರ್, ತಾವು ಎಲ್ಲಿಂದ ಬಂದಿದ್ರ ಮತ್ತೆ ಹೇಗೆ ಅನ್ನಿಸ್ತಿದೆ ಸರ್ ಈ ಒಂದು ಏರ್ ಶೋ ನೋಡ್ತಾ ಇದ್ರೆ?
ನಾವು ಡಿಸ್ಟಿಕ್ ತುಮಕೂರಿಂದ ಬಂದಿರೋದು. ನಾವು ಏರ್ ಶೋ ನೋಡಬೇಕು ಅಂತಾನೆ ಅಲ್ಲಿಂದ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ನೋಡ್ತಾ ಇದೀವಿ. ವರ್ಷ ವರ್ಷನೂ ಬರ್ತಾ ಇರ್ತೀವಿ. ನಮಗೆ ಸೂರ್ಯಕಿರಣ ಅಂದ್ರೆ ತುಂಬಾ ಇಷ್ಟ. ಇಲ್ಲೆಲ್ಲ ಶೋಗಳು ಚೆನ್ನಾಗಿರುತ್ತೆ.
Thank you, thank you. ಮತ್ತೊಬ್ರು ಕೂಡ ನನ್ನ ಜೊತೆಲಿರುವಂತದ್ದು. ಮೇಡಮ್, ತಾವು ಕೂಡ ಇವತ್ತು ಏರ್ ಶೋಗೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಇದು ನೋಡ್ತಿದ್ರೆ ಖುಷಿ ಆಗ್ತಿದ್ಯಾ ಅಂತ?
ಹೌದು ಸರ್, ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಇಯರ್ಲಿ ಇಯರ್ಲಿ ಬರ್ತಾನೆ ಇರ್ತೀವಿ ನಾವು. ತುಂಬಾ ತುಂಬಾ ಚೆನ್ನಾಗಿ ಶೋ ನಡೆಸ್ಕೊಡ್ತಾರೆ. ನಮಗೂ ಈ ರೀತಿ ನೋಡಿಸ್ತಿದ್ರೆ ತುಂಬಾ ಖುಷಿ ಆಗುತ್ತೆ ಸರ್. Thank you.
ಮಕ್ಕಳು ಏನ್ ಹೇಳ್ತಿದಾರೆ ಮೇಡಮ್ ಹತ್ರದಿಂದ, ಇಷ್ಟು ಹತ್ರದಿಂದ ಹಾರಾಟವನ್ನ ಗಮನಿಸಿದಾಗ?
ಫ್ರೀ ಬೇರೆ ಇದೆ, ಬರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಮಕ್ಕಳಿಗೆ ಕೆಲವೊಂದ್ ಜನ ಟಿಕೆಟ್ಸ್ ಎಲ್ಲ ಇರುತ್ತೆ, ಟಿಕೆಟ್ಸ್ ಆಗೋದಿಲ್ಲ, ಕೆಲವೊಂದ್ ಜನಕ್ಕೆ ಇರುತ್ತೆ ಇರಲ್ಲ, ಅಂತದ್ರಲ್ಲೂ ಫ್ರೀ ಬಿಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆಲ್ಲ ನಿಯರ್ ಬೈ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿದೆ sir. Thank you so much.
Thank you. ಈಗ ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ. ಹೇಗಿತ್ತಮ್ಮ ಏರ್ ಶೋ ನೋಡ್ತಾ ಇದೆಯಾ?
ಇದು ಮೊದಲನೇ ಬಾರಿ ನೋಡ್ತಾ ಇರುವಂತದ್ದಾ, ಇಲ್ಲ ಹಿಂದೆ ಕೂಡ ಬಂದಿದ್ಯಾ? ಹೇಗೆ ಅನಿಸ್ತಿದೆ, ಖುಷಿ ಆಗ್ತಿದ್ಯಾ ಅಂತ?
ಮೊದಲನೇ ಬಾರಿ ನೋಡ್ತಾ ಇರೋದು ಸರ್. ತುಂಬಾ ಚೆನ್ನಾಗಿದೆ ಸರ್. ಹತ್ರದಿಂದ ನೋಡಕ್ ತುಂಬಾ ಖುಷಿ ಆಗುತ್ತೆ.
ಯಾವ ಯಾವ ಫೈಟರ್ ಜೆಟ್ನ ಹಾರಾಟ ನಿನಗೆ ಇಷ್ಟವಾಯ್ತು, ಹೇಗೆ ಅನ್ನಿಸ್ತಿದೆ ಅಂತ?
Red Bull.
Okay, ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ. ಪುಟ್ಟಿ, ಹೇಗೆ ಅನ್ನಿಸ್ತು ನಿನಗೆ ಈ ಒಂದು ಏರ್ ಶೋ ನೋಡ್ತಿದ್ರೆ? ಸಂತೋಷ ಆಗ್ತಿದೆಯಾ? ಯಾಕೆಂದ್ರೆ ಸಾಮಾನ್ಯವಾಗಿ ಮಕ್ಕಳು ಈ ಫೈಟರ್ ಜೆಟ್ಗಳನ್ನ ಯಾವುದೇ ಇಂಗ್ಲಿಷ್ ಸಿನಿಮಾಗಳಲ್ಲೋ ಇಲ್ಲಾಂದ್ರೆ ಯಾವುದೋ ಕಾರ್ಟೂನ್ಗಳಲ್ಲೋ ನೋಡ್ತಾ ಇರ್ತೀರಾ. ಇವತ್ತು ನೇರವಾಗಿ ಇದನ್ನ ನೋಡ್ತಾ ಇರುವಂತ ಸಂದರ್ಭದಲ್ಲಿ ಹೇಗೆ ಅನ್ನಿಸ್ತಿದೆ ಅಂತ?
ತುಂಬಾ ಖುಷಿ ಆಗ್ತಿದೆ.
ಓಕೆ,
ತುಂಬಾ ಚೆನ್ನಾಗೂ ಇದೆ.
ಏನಾದ್ರು ಕನ್ಸ್ ಗಿನ್ಸ್ ಇದೆಯಾ ಅಂತ? ಅಂದ್ರೆ ಜೀವನದಲ್ಲಿ ಸಾಮಾನ್ಯವಾಗಿ ಇಲ್ಲಿ ಬರುವಂತ ಮಕ್ಕಳಿಗೆ ಸಾಕಷ್ಟು ಜನರಿಗೆ ಹೊಸ ಹೊಸ ಕನಸುಗಳು ಉಟ್ಕೊಳ್ಳುತ್ತೆ. ನಾನು ಕೂಡ ಮುಂದಿನ ದಿನಗಳಲ್ಲಿ ವಿಂಗ್ ಕಮಾಂಡರ್ ಆಗ್ಬೇಕು, ಪೈಲಟ್ ಆಗ್ಬೇಕು, ಈ ಥರದ್ದೆಲ್ಲವೂ ಕೂಡ ಇರುತ್ತೆ. ನಿನಗೇನಾದ್ರೂ ಈ ಒಂದು ಏರ್ ಶೋ ನೋಡಿ ಕನಸೇನಾದ್ರೂ ಉಟ್ಕೊಳ್ತಿದ್ಯಾ ಅಂತಂದ್ರೆ, ನಾನು ಈ ತರದ್ ಏನಾದ್ರು ದೇಶಕ್ಕೆ ಸೇವೆ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅಂತ ಏನಾದ್ರೂ ಅನ್ನಿಸ್ತಾ ಇದೆಯಾ ಅಂತ?
ಹೌದು, ತುಂಬಾ ಅನಿಸ್ತಿದೆ.
ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತೀನಿ. ಮೇಡಮ್, ತಾವು ಕೂಡ ಈ ಬಾರಿಯ ಏರ್ ಶೋಗೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಿದೆ ಮೇಡಮ್? ತಾವು ಎಲ್ಲಿಂದ ಬಂದಿದ್ದೀರಾ?
ನಾನು basically from Tumakuru, but stay ಆಗಿರೋದಿಲ್ಲ ಯಲಹಂಕದಲ್ಲಿ. ಲಾಸ್ಟ್ ಟೈಮ್ ಬರೋಕ್ಕೂ ಆಗಲಿಲ್ಲ, ಸೊ this time ಬಂದಿದ್ದೀವಿ, ಖುಷಿ ಆಗ್ತಿದೆ. ಸೊ
ಮೇಡಮ್, ಇವತ್ತು ಕೊನೆ ದಿನ, ಲಕ್ಷಾಂತರ ಸಂಖ್ಯೆಯಲ್ಲಿ ಈಗಾಗಲೇ ಕೂಡ ವೀಕ್ಷಕರು ಆಗಮಿಸಿದ್ದಾರೆ, ತಾವು ಕೂಡ ಬಂದಿದ್ದೀರಾ, ಹೇಗೆ ಅನ್ನಿಸ್ತಿದೆ ನೋಡ್ತಿದ್ರೆ? ರೋಮಾಂಚನವಾಗತ್ತ ಅಂತಂದ್ರೆ, ಯಾಕೆಂದ್ರೆ ದೇಶ ವಿದೇಶಗಳಿಂದ ಈಗಾಗಲೇ ಸುಖೋ ಇರ್ಬೋದು, ಈ ತರ ಬೇರೆ ಬೇರೆ ರಾಷ್ಟ್ರಗಳಿಂದಲೂ ಕೂಡ ಫೈಟರ್ ಜೆಟ್ಗಳು ಆಗಮಿಸಿದೆ. ತಮಗೆ ಯಾವ ಫೈಟರ್ ಜೆಟ್ನ ಒಂದು ಸಾಹಸ ಇಷ್ಟವಾಯಿತು ಅಂತ?
ಸರ್, ನಾನು ಆ್ಯಕ್ಚುಲಿ ಪರ್ಸ್ನಲಿ ಸುಖೋಯ್ ನೋಡೋದಕ್ಕೆ ಬಂದೆ. He's like a bad boy. ನಂಗೆ ನೋಡ್ಬೇಕು ಅನ್ನಿಸ್ತಿತ್ತು, ಇಷ್ಟ ಆಯ್ತು. I'm happy.
ಅಂದ್ರೆ ಇವಿಷ್ಟು ಕೂಡ ಇಲ್ಲಿ ಏರ್ ಶೋ ನೋಡ್ಲಿಕ್ಕೆ ಬಂದಂತವ್ರು ಹೇಳ್ತಿರುವಂತ ಮಾತು. ತುಂಬಾ ರೋಮಾಂಚನಕಾರಿಯಾಗಿ ಈ ಒಂದು ಫೈಟರ್ ಜೆಟ್ಗಳು ಹಾರಾಟವನ್ನು ನಡೆಸ್ತಾ ಇರುವಂತದ್ದು ನಮಗೆ, ನಮ್ಮ ಮಕ್ಕಳಿಗೆಲ್ಲರಿಗೂ ಕೂಡ ತುಂಬಾ ಸಂತೋಷವಾಯಿತು ಅನ್ನೋಂಥ ಮಾತುಗಳನ್ನು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, TV9, Bengaluru.